ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರೋ ವಾಕ್ಯ ಭಾಗ ಆದಿಕಾಂಡ ಹದಿನೆಂಟು ಇಪ್ಪತ್ತ್ಮೂರು. ಅದರಲ್ಲಿ ಒಂದು ಲೈನ್ ಓದ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ಕೊಳ್ಳೋಣ. ಇದೆಲ್ಲರಿಗೂ ಗೊತ್ತಿರೋ ವಾಕ್ಯ ಭಾಗನೇ. ಆಗ ಆಬ್ರಾಮನು ಹತ್ತಿರಕ್ಕೆ ಬಂದು, ನೀನು ದುಷ್ಟರ ಸಂಗಡ ನೀತಿವಂತರನ್ನು ನಾಶ ಮಾಡುವಿಯಾ? ಒಂದು ವೇಳೆ ಆ ಊರೊಳಗೆ ಐವತ್ತು ಮಂದಿ ನೀತಿವಂತರಿದ್ದರೆ ಅದರಲ್ಲಿ ಐವತ್ತು ಮಂದಿ ನೀತಿವಂತರಿಂದ ಸ್ಥಳವನ್ನು ಉಳಿಸದೆ ನಾಶ ಮಾಡುವಿಯಾ? ಆ ರೀತಿಯಾಗಿ ದುಷ್ಟರಿಗೂ ಶಿಷ್ಟರಿಗೂ ಭೇದ ಮಾಡದೆ ದುಷ್ಟರ ಸಂಗಡ ನೀತಿವಂತರನ್ನು ಸಂಹರಿಸುವುದು ನಿನ್ನಿಂದ ಎಂದಿಗೂ ಆಗಬಾರದು. ಸರ್ವಲೋಕಕ್ಕೆ ನ್ಯಾಯ ತೀರಿಸುವವನು ನ್ಯಾಯವನ್ನೇ ನಡೆಸುವವನಲ್ಲವೇ ಎಂದು ಹೇಳಲು ಯೆಹೋವನು, ಸೊದೋಮಿನಲ್ಲಿ ಐವತ್ತು ಮಂದಿ ನೀತಿವಂತರು ನನಗೆ ಸಿಕ್ಕಿದರೆ ಅವರ ನಿಮಿತ್ತ ಊರೆಲ್ಲ ಉಳಿಸುವೆನು ಅಂದನು. ಓದಿದ ವಾಕ್ಯ ಭಾಗದಲ್ಲಿ ಆದಿಕಾಂಡ ಹದಿನೆಂಟು ಇಪ್ಪತ್ತ್ಮೂರರಿಂದ ಮೂವತ್ತೆರಡುವರೆಗೂ ಸಂಭಾಷಣೆ ನಡೀತಾ ಇರುತ್ತೆ. ನಾನು ಇಪ್ಪತ್ತ್ಮೂರರಿಂದ ಇಪ್ಪತ್ತೈದುವರೆಗೂ ಓದಿದೆ. ಇದರಲ್ಲಿ ಇದೆಲ್ಲರಿಗೂ ಗೊತ್ತಿರುವ ಒಂದು ವಿಷಯವೇ ಪ್ರಾರ್ಥನೆ. ಅದು ನೀತಿವಂತರ ಪ್ರಾರ್ಥನೆ ಎಷ್ಟು ಬಲವುಳ್ಳದ್ದು ಅಂತ ಹೇಳ್ಬಿಟ್ಟು ಆಬ್ರಹಾಮನು ದೇವರ ಹತ್ರ ಹೋಗ್ಬಿಟ್ಟು, ಅವರು ಹಳೇದೆಲ್ಲ ನಾವು ನೋಡಿದ್ದೇವೆ, ನನ್ನ ಐಶ್ವರ್ಯವೆಲ್ಲ ಎಲೆಸರನ ಪಾಲಾಗುವುದು, ನಾನು ನನಗೇನು ಕೊಟ್ಟು ಏನು ಪ್ರಯೋಜನ, ಅವೆಲ್ಲ ಅವರು ಮಾತಾಡ್ತಾ ಇರ್ತಾರೆ. ಆದರೆ ಅವರಿಗೆ ತೊಂಬತ್ತೆಂಟು ವಯಸ್ಸಾದ ಮೇಲೆ ಅವರ ಸ್ಪಿರಿಚುವಲ್ ಲೈಫಿಗೆ ಬಂದ್ಬಿಡ್ತಾರೆ. ಆವಾಗ ಅವಾಗಿಂದ ಅವರ ಪ್ರಾರ್ಥನೆಯೇ ವಿಶೇಷವಾಗಿರುತ್ತೆ. ಆಗ ದೇವರು ಹತ್ರ ಬೇಡುವ ಮನುಷ್ಯನಾಗಿ ಒಂದು ಗ್ರಾಮದಲ್ಲಿ ಐವತ್ತು ಜನ ನೀತಿವಂತರಿದ್ದರೆ ಅದನ್ನು ಅಳಿಸದೆ ಬಿಡುವಿಯ ಅಂದರೆ, ಮನುಷ್ಯ ಎಲ್ಲ ಪ್ರಾರ್ಥನೆ ಅನ್ನೋದು ಕ್ರೈಸ್ತರಲ್ಲಿ ಇರ್ತಿರ್ಲಿಲ್ಲ. ಇವಾಗೆಲ್ಲ ಅಧಿಕವಾಗಿ ಪ್ರಾರ್ಥನೆ ಮಾಡೋದು ಏನಂದರೆ, ಒಂದು ಸೇವಕರು ಹೇಳಿದ್ರು, ಒಂದು ಊರು ಪೂರ್ತಿ ಪಾಪದಲ್ಲಿ ತುಂಬಿದೆ ಅಂದರೆ ಅಲ್ಲಿ ಒಂದು ಸೇವಕರನ್ನ ಕಲಿಸಿ ಅಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಎಬ್ಬಿಸಿ ಒಂದು ಐದು ಜನನ ದೇವ್ರ ಕಡೆ ನಡೆಸ್ಬಿಟ್ರೆ, ಒಂದು ಹತ್ತು ಜನ ದೇವ್ರ ಕಡೆ ನಡೆಸ್ಬಿಟ್ಟು ಪ್ರಾರ್ಥನೆ ಮಾಡಿದ್ರೆ ಆ ಊರು ಕಾಪಾಡಲ್ಪಡುತ್ತಂತೆ. ಆವಾಗ ಸೇವಕರುಗಳೇ ಹೇಳ್ತಾರೆ, ಆ ಊರಾಗಿ ನಾವು ಹೋದಾಗ ಭಯಂಕರವಾಗಿ ಕುಡುಕುತನ, ಪಾಪಗಳು, ಅಜ್ಞಾನಗಳು, ದೇವ್ರನ್ನ ಆರಾಧನೆ ಮಾಡೋ ವಿಷಯಗಳು, ಈ ಥರ ಎಲ್ಲ ಸಭೆಗೆ ವಿರೋಧವಾಗಿ, ನನಗೆ ವಿರೋಧವಾಗಿ ಇಷ್ಟೆಲ್ಲ ಆಪತ್ತುಗಳು ಮಾಡಿದ್ರು ಇವಾಗ ತಾ ಒಂದು ಐವತ್ತು ಜನವನ್ನು ದೇವ್ರ ಕಡೆಗೆ ನಡ್ಸೋಕ್ಕಾಗುತ್ತಂತೇಳಿ ಹೇಳ್ತಾರೆ. ಆ ರೀತಿಯಾಗಿ ಆ ಗ್ರಾಮದಲ್ಲಿ ಹೋಗಿ ಪ್ರಾರ್ಥನೆಗಳು ಮಾಡಿ ಆ ದುರಾತ್ಮ ಕ್ರಿಯೆಗಳ ಕಟ್ಟು ಓಡಿಸಿ ಆ ನೀತಿವಂತರನ್ನು ದೇವರಲ್ಲಿ ನೇಮಿಸ್ತಾರೆ. ಅದರಿಂದ ಊರು ಕಾಪಾಡಲ್ಪಡುತ್ತಂತ.
ಇರೋ ಜಾಗದಲ್ಲೇ ಸೇವೆ ಅಲ್ಲ. ಆ ರೀತಿಯಾಗಿ ಒಂದು ಸೇವಕರನ್ನ ಎಬ್ಬಿಸಿ ಮಾಡ್ತಾರಂದರೆ ಒಂದು ಸೇವಕರಿಂದ ಇಷ್ಟು ಕಾರ್ಯ, ಒಂದು ಆಬ್ರಾಮಿಂದ ಇಷ್ಟು ಕಾರ್ಯ ನಡೆಯೋದಾದರೆ ಒಂದು ನೂರು ಜನ ನಾವು ಬೆಳಗಿನ ಜಾವದಲ್ಲಿ ನಾವು ಮೂರರಿಂದ ಐದು ಗಂಟೆವರೆಗೂ ಪ್ರಾರ್ಥನೆ ಮಾಡೋರು ಸ್ವಲ್ಪ ಜನ, ಒಬ್ಬರು ಐದರಿಂದ ಆರು ಗಂಟೆ, ಒಬ್ಬರು ಐದೂವರೆಯಿಂದ ಆರೂವರೆ, ಈ ರೀತಿ ಸಮಯಗಳನ್ನು ಇಟ್ಟು ಪ್ರಾರ್ಥನೆ ಮಾಡ್ತಾರೆ. ಇಷ್ಟು ಜನ ಬೆಳಗಿನ ಜಾವದಲ್ಲಿ ಪ್ರಾರ್ಥನೆ ಮಾಡೋದ್ರಿಂದನೇ ಇನ್ನೂ ಕೂಡ ಈ ನೀತಿವಂತರ ನಿಮಿತ್ತ ಇನ್ನೂ ನಾಶವಾಗದೆ ಸ್ವಲ್ಪ ಜನ ರಕ್ಷಣೆ ಹೊಂದೋದಕ್ಕೋಸ್ಕರ ದೇವರು ಕಾದುಕೊಂಡಿದ್ದಾರೆ. ಇನ್ನೂ ಸ್ವಲ್ಪ ಚಾನ್ಸ್ ಕೊಡೋಣ. ಕೆಟ್ಟವರು ಎಲ್ಲರೂ ಹೇಳ್ತಾರೆ ಕೆಟ್ಟವರು ಇನ್ನೂ ಚೆನ್ನಾಗಿದ್ದಾರಲ್ಲ ಅಂತ ಅಲ್ಲ, ಅವ್ರು ಚಾನ್ಸ್ ಕೊಡ್ತಾರೆ, ಯಾವುದೋ ಒಂದು ರೂಪದಲ್ಲಿ ಬದಲಾಗ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಕಳ್ಳನ್ನು ಕೂಡ ದೇವರ ಕಡೆ ಕ್ಷಣದಲ್ಲಿ ರಕ್ಷಣೆ ಹೊಂದಿದ್ದ, ಯೇಸು ಸ್ವಾಮಿ ಸಿಲುಬೆಯಲ್ಲಿ ಹಾಕಿದವನು. ಅದಕ್ಕೆ ಯಾವ ಟೈಮಲ್ಲಿ ಯಾವ ರಕ್ಷಣೆ ಹೊಂದುತ್ತಾರೋ ಗೊತ್ತಾಗೋದಿಲ್ಲ. ಅದರಿಂದ ಕಡೆದಾಗಿ ಒಬ್ಬರು ಆಸ್ಪತ್ರೆಯಲ್ಲಿ ವಯಸ್ಸಾದ ಸಮಯದಲ್ಲಿ ಅಲ್ಲಿ ನರ್ಸ್ ಮೂಲಕ ದೇವ್ರು ನಂಬ್ಕೊತಾರೆ. ಅಂದರೆ ಆವಾಗ ಅವರು ಅಯ್ಯೋ ಇಷ್ಟು ವರ್ಷ ವೇಸ್ಟ್ ಮಾಡಿಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಎಂಬತ್ತು ವಯಸ್ಸಲ್ಲಿ ಅವರು ದೇವ್ರು ನಂಬ್ಕೊಂಡು ಅಲ್ಲಿ ಕಣ್ಣು ಮುಚ್ಚುತ್ತಾರೆ. ಅದರಿಂದ ಆದರೆ ಅವ್ರು ಮಾಡಿರೋ ಅಕ್ರಮಗಳು ಜಾಸ್ತಿ, ಕ್ರೈಸ್ತರಿಗೆ ವಿರೋಧವಾಗಿ, ಸಭೆಗಳಿಗೆ ವಿರೋಧವಾಗಿ. ಬಟ್ ಅದರಿಂದ ಚಾನ್ಸ್ ಕೊಡ್ತಾರೆ ನರಕಕ್ಕೆ ಹೋಗದಾಗೆ. ಅದು ಸತ್ತ ಮೇಲೆ ಕ್ಷಮಾಪಣೆ ಕೇಳಂಗಿಲ್ಲ, ಭೂಮಿಯಲ್ಲಿರ್ಬೇಕಾದ್ರೆ ನನ್ನ ಪಾಪವನ್ನು ಕ್ಷಮಿಸು ಅನ್ನೋದಕ್ಕೆ. ಅದರಿಂದ ನೀತಿವಂತನಾಗಿ ಮಾರ್ಪಡೋದಕ್ಕೋಸ್ಕರ ದೇವರು ಎಲ್ಲರನ್ನೂ ಕಾದ್ಕೊಂಡಿರ್ತಾರೆ. ಆದರೆ ಪಾಪ ಪೂರ್ಣವಾಗಿ ಅವರು ಬದಲಾಗೋ ಸಿಚುವೇಶನ್ ಇಲ್ಲ ಅಂದಾಗ ಮಾತ್ರನೇ ಅವರು ದೇವ್ರ ಕೈ ಬಿಡ್ತಾರೆ. ಅವನು ಸೈತಾನನು ಅವನು ಅವ್ರ ಕುಟುಂಬಗಳನ್ನು ಆಶೀರ್ವದಿಸ್ತಾನೋ ಇಲ್ಲ ಹಾಳು ಮಾಡಿ ನರಕ ಕರ್ಕೊಂಡು ಹೋಗ್ತಾನೋ ಅದು ಅವನ ಕೈಯಲ್ಲಿ ಒಪ್ಪಿಸಿಕೊಡ್ತಾರೆ. ಈಗ ದೇವರು ನೀತಿವಂತರ ಪ್ರಾರ್ಥನೆಗಳು ಮಾಡೋದ್ರಿಂದನೇ ಇದುವರೆಗೂ ಈ ದೇಶಗಳು ಆಗಲಿ ಉಳಿಸ್ತಾ ಸ್ವಲ್ಪ ಸ್ವಲ್ಪ ಇವರ ನಿಮಿತ್ತ ಅವರು ಆಶೀರ್ವದಿಸಲ್ಪಡ್ತಾ ಇರೋದು. ಇಲ್ಲದೆ ಹೋಗಿದ್ರೆ ಎಷ್ಟೋ ನೋಡ್ರಿ, ಒಂದು ಉದಾಹರಣೆ ಹೇಳ್ತೀನಿ. ಆಬ್ರಾಮ್ ಬಂದ್ಬಿಟ್ಟು ಆರು ಸಲ ಆರು ಸಲ ದೇವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ. ಆ ರೀತಿ ಯಾರು ಮಾಡೋಕ್ಕಾಗುತ್ತೆ? ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಆದಿಕಾಂಡ ಹದಿನೆಂಟು ನಾವು ಓದಿದ್ವಿ, ಐವತ್ತು ನೀತಿವಂತರು ಅಂತೇಳ್ಬಿಟ್ಟು ಇಪ್ಪತ್ತಾರಲ್ಲಿದೆ. ಆಮೇಲೆ ಏನು ಮಾಡ್ತಾರೆ ಅವರು ಇಪ್ಪತ್ತೊಂಬತ್ತರಲ್ಲಿ ನಲವತ್ತೈದು ನಲವತ್ತೈದು ಮಂದಿ ನೀತಿವಂತರಿದ್ದರೆ ನೀನು ಅದನ್ನು ಉಳಿಸದೆ ಬಿಡ್ತೀಯಾ ಅಂತ ಕೇಳ್ತಾರೆ. ಇಲ್ಲ ಅಂತ ಹೇಳ್ತಾರೆ. ಮತ್ತು ಮೂವತ್ತು ಮಂದಿ ಇದ್ದರೆ ನೀನು ಅದನ್ನು ಅಳಿಸದೆ ಬಿಡ್ತೀಯಾ ಅಂತ ಹೇಳ್ಬಿಟ್ಟು ಮೂವತ್ತರಲ್ಲಿದೆ, ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಮೂವತ್ತೊಂದರಲ್ಲಿ ಇಪ್ಪತ್ತು ಮಂದಿ ನೀತಿವಂತರಿದ್ದರೆ ಅಳಿಸದೆ ಬಿಡ್ತೀಯಾ ಅಂತ ಕೇಳ್ತಾರೆ. ಇಲ್ಲ ಅಂತ ಹೇಳ್ತಾರೆ. ಕಡೆದಾಗಿ ಮೂವತ್ತೆರಡರಲ್ಲಿ ಹತ್ತು ಮಂದಿ ನೀತಿವಂತರಿದ್ದರೆ ಅದು ಅಳಿಸ್ತಂದ್ರೆ ಇಲ್ಲ ಬಿಡ್ತೀನಿ ಅಂತ ಹೇಳ್ತಾರೆ. ಆರು ಸಲ ಚಾನ್ಸ್, ಆರು ಚಾನ್ಸ್ ಕೊಡ್ತಾರೆ. ಅವ್ರು ರಿಕ್ವೆಸ್ಟ್ ಮಾಡ್ತಾನೇ ಇದ್ದಾರೆ.
ಆರು ಸಲ ಚಾನ್ಸ್ ಕೊಟ್ರೂ ಒಂದು ಅಂಗಡಿಗೆ ಹೋಗ್ತೀವಿ, ಅವರು ಒಂದು ಐವತ್ತು ರೂಪಾಯಿ ಹೇಳ್ತಾರೆ, ನಾವು ಒಂದು ನಲ್ವತ್ತೈದಕ್ಕೆ ಕೊಡ್ತೀವಿ ಅಂತೀವಿ. ಅವರು ಕೋಪಿಸ್ಕೊಂಡು ಸರಿ ಕೊಡು ಅಂತ ಹೇಳ್ಬಿಡ್ತಾರೆ. ಹೇಳಿದ ಮೇಲೆ ಇನ್ನೊಂದು ಸಲ ನಾವು ನಲ್ವತ್ತಿಗೆ ಕೊಡ್ತೀಯಾ ಅಂತ ಕೇಳಿದಾಗ ಅವನಿಗೆ ಕೋಪ ಬಂದ್ಬಿಡುತ್ತೆ. ಆವಾಗ ಇದೇನಪ್ಪ ನೀನು ತಾನೇ ನಲ್ವತ್ತೈದು ಕೇಳಿ ಮತ್ತೆ ಅಂತಾರೆ. ಆದ್ರೂ ಅಲ್ಲಿ ಕಡ್ಕೊಂಡು ಕೋಪದಿಂದ ಬೈದು ಸರಿ ಕೊಡು ಅಂತಾರೆ. ಮತ್ತು ಹೇಳಿದ ಮೇಲೂ ಮತ್ತೆ ಇನ್ನೊಂದು ಸಲ ಮೂವತ್ತು ಕೊಡ್ತೀಯ ಅಂದರೆ ಅವನಿಗೆ ಇನ್ನೂ ಸಿಟ್ಟು ಬರುತ್ತೆ. ಅದಕ್ಕೂ ಒಪ್ಕೊಂಡ್ರೂ ಮತ್ತೆ ಒಪ್ಕೊಂಡ್ರ ಅಂತೇಳಿ ಇಪ್ಪತ್ತಿಗೆ ರೂಪಾಯಿ ಕೊಡ್ತೀಯ ಒಂದು ವಸ್ತು ಅಂದರೆ ಅವನಿಗೆ ಇನ್ನೂ ಸಿಟ್ಟು ಬರುತ್ತೆ. ಲಾಸ್ಟಲ್ಲಿ ಹತ್ತು ರೂಪಾಯಿಗೆ ಅಷ್ಟುವರೆಗೂ ಮಾತಾಡೋಕ್ಕಾಗೋದಿಲ್ಲ. ಆದರೆ ದೇವರು ನೀತಿವಂತರ ಪ್ರಾರ್ಥನೆಯನ್ನು ಕೇಳೋದ್ರಿಂದ ಅವರು ಸಹನೆಯಿಂದ ನಮ್ಮ ಪ್ರಾರ್ಥನೆಯನ್ನು ಕೇಳಿ, ಹತ್ತು ಜನ ಅಂದರೆ ಅಲ್ಲಿ ನೋಡಿದ್ರೆ ಹತ್ತು ಜನ ಇರಲಿಲ್ಲ, ಬಟ್ ಇವರ ಮನಸ್ಸಿನಲ್ಲಿ ಲೋತನು ಹೋಗಿ ಅಲ್ಲಿ ಸ್ವಲ್ಪ ಜನನ ದೇವ್ರ ಕಡೆ ನಡ್ಸಿರ್ತಾರೆ ಅಂತ ಹೇಳ್ಬಿಟ್ಟು. ಅದರಿಂದ ಎಷ್ಟು ನೀತಿವಂತರು ಪ್ರಾರ್ಥನೆ, ಒಬ್ಬ ನೀತಿವಂತ ಆಬ್ರಹಾಮನ ಪ್ರಾರ್ಥನೆಯನ್ನು ಲಾಲ್ಸೋದಿಕ್ಕಿದ್ದಾಗ ಇಷ್ಟು ಜನಗಳು ಪ್ರಾರ್ಥನೆಯಿಂದ ಈ ದೇಶ ಇನ್ನೂ ನಿಂತಿದೆ. ಒಬ್ಬ ಎಲ್ಲರಿಗೂ ಗೊತ್ತು, ಯೋನ ಹೋಗ್ಬಿಟ್ಟು ತರ್ಷಿಷ್ ಪಟ್ಟಣಕ್ಕೆ ಹೋಗಿ ಸುವಾರ್ತೆಯನ್ನು ಹೇಳಿದಾಗ ಆವಾಗ ಅವ್ರೇನಾಗುತ್ತೆ, ಎಷ್ಟೋ ಜನ ಬದಲಾಗ್ತಾರೆ. ನಿನೆವೆ ಪಟ್ಟಣಕ್ಕೆ ಹೋಗು ಅಂತ ಹೇಳಿದಾಗ ಅವನು ತರ್ಷಿಷ್ ಪಟ್ಟಣಕ್ಕೆ ಹೋಗ್ತಾನೆ, ರಿಟರ್ನ್ ಬರ್ತಾರೆ. ಆದರೆ ನಿನೆವೆ ಪಟ್ಟಣದಲ್ಲಿ ಇರೋರೆಲ್ಲ ಗೋಣಿಚೀಲವನ್ನು ಹೊತ್ತುಕೊಂಡು ಪಾಪವನ್ನು ಅರಿಕೆ ಮಾಡಿದಾಗ ಬಿಡುಗಡೆ ಮಾಡ್ತಾರೆ. ಒಬ್ಬ ನೀತಿವಂತನ ಪ್ರಾರ್ಥನೆ, ಹೋಗಿ ಹೇಳು ಬದಲಾಗ್ತಾರೆ ಅಂದಿದ ತಕ್ಷಣ ಬದಲಾದರು, ಆ ದೇಶ ಕಾಪಾಡಲ್ಪಟ್ಟಿತ್ತು. ಅದರಿಂದ ನಾವು ನೀತಿವಂತರ ಪ್ರಾರ್ಥನೆಗಳು ಎಷ್ಟು ಬಲವುಳ್ಳದಂತ ಹೇಳಿದ್ರೆ ಅದಿನ್ನೂ ವಾಕ್ಯಗಳಲ್ಲಿ ಧ್ಯಾನಿಸಕ್ಕೆ ಹೋದಾಗ ಇನ್ನೂ ಜಾಸ್ತಿ ವಾಕ್ಯಗಳಿದೆ. ನಾವು ಪಾಪದಲ್ಲಿರ್ತೀವಿ, ಪಾಪವನ್ನು ಬಿಟ್ಟು ಬಂದಾಗ ನಮ್ಮನ್ನು ನೀತಿವಂತರಾಗಿ ಬಾಯಿಂದ ನಾವು ಅರಿಕೆ ಮಾಡಿದ ತಕ್ಷಣ ನೀತಿವಂತರಾಗಿ ಮಾರ್ಪಟ್ಟು ಅವ್ರ ಮಗನಾಗಿ ಮಾರ್ಪಡಿಸಿದ ತಕ್ಷಣ ಆ ಪ್ರಾರ್ಥನೆಗೆ ಎಷ್ಟು ಬಲವುಳ್ಳದಾಗಿದೆ ನೋಡ್ರಿ, ನೀತಿವಂತರ ಪ್ರಾರ್ಥನೆ. ಅದರಿಂದ ಯಾವುದೇ ಒಂದು ಕಲ್ಮಶವಿಲ್ಲದ ಹಾಗೆ ನಾವು ಪ್ರಾರ್ಥನೆಯಿಂದ ಎಲ್ಲವನ್ನು ಜಯಿಸಬೇಕಾಗಿದೆ. ಈ ಈ ಒಂದನ್ನು ಇಟ್ಕೊಂಡು ನಾವು ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡೋಣ, ಇನ್ನೂ ಹೆಚ್ಚಾಗಿ ಆತ್ಮಗಳನ್ನ ಆದಾಯ ಮಾಡೋಣ. ಈ ನೀತಿವಂತರ ಪ್ರಾರ್ಥನೆ ಈ ರೀತಿ ಇರೋದರಿಂದ ನಾವು ಬೆಳಗಿನ ಜಾವದಲ್ಲಿ ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡಿ ನಮ್ಮ ಪ್ರಾರ್ಥನೆ ಕೇಳ್ತಾರಂತ ಗೊತ್ತಿದ್ದ ತಕ್ಷಣ ನಾವು ಬಿಡದ ಹಾಗೆ ಇನ್ನೂ ನಾವು ಹೆಚ್ಚಾಗಿ ಪ್ರಾರ್ಥನೆ ಮಾಡೋರಾಗಿ ಮಾರ್ಪಟ್ಟು, ಇನ್ನೂ ನಮ್ಮ ಪ್ರಾರ್ಥನೆಗೆ ಇಷ್ಟು ಬಲ ಶಕ್ತಿ ಇರೋದಂತ ಗೊತ್ತಾದ ಮೇಲೆ ನಾವಿನ್ನೂ ಸುಮ್ಮನೆ ಇರೋದು ಒಳ್ಳೆಯದಲ್ಲ. ಇನ್ನು ಪ್ರಾರ್ಥನೆಯನ್ನು ಹೆಚ್ಚಿಗೆ ಮಾಡೋಣ. ಇನ್ನೂ ವಾಕ್ಯ ಧ್ಯಾನಿಸಿ ಸುವಾರ್ತೆ ಹರಡಿದ್ರೆ ಹರಡಿದ್ರೆ ನಮ್ಮ ಮಾತುಗಳು ಅವ್ರ ಹೃದಯದಲ್ಲಿ ಕ್ರಿಯೆ ಮಾಡುತ್ತದೆ, ಅವ್ರ ಹೃದಯಗಳಲ್ಲಿ ಬದಲಾವಣೆ ಉಂಟು ಮಾಡುತ್ತೆ, ರಕ್ಷಣೆಯನ್ನು ಕೊಡುತ್ತದೆ ಅಂತ ಹೇಳಿದಾಗ ಇನ್ನೂ ಅದಕ್ಕೆ ಇನ್ನೂ ಪ್ರಯಾಸ ಪಡೋಣ. ಈ ರೀತಿಯಾಗಿ ನಾವು ಹೆಚ್ಚಾದ ಪ್ರಾರ್ಥನೆಗಳಿಂದ, ನಾವು ಆಲ್ರೆಡಿ ಪಾಪದಿಂದ ಬಿಡುಗಡೆ ಆದಮೇಲೆ ನೀತಿವಂತರ ಆಗ್ಬಿಟ್ಟಿವಿ. ಆ ಪ್ರಾರ್ಥನೆಗಳಿಗೆ ಪರಲೋಕವೇ ನಮಗೆ ಉತ್ತರ ಕೊಡುತ್ತದೆ ಅಂತ ಹೇಳಿದಾಗ, ದಾನಿಯೇಲ್ ಪ್ರಾರ್ಥನೆ ಮಾಡಿದಾಗ ಮೊದಲನೇ ದಿನನೇ ಬಂದು ಉತ್ತರ ಬಂತಂತ ಹೇಳಿದಾಗ ಅದಕ್ಕೆ ಬಂದು ಉತ್ತರ ಕೊಡ್ತಾರೆ. ಈ ರೀತಿಯಾದ ಪ್ರಾರ್ಥನೆಗಳು ನೀತಿವಂತರು. ನಾನು ಸಿಂಹ ಗುಹೆಯಲ್ಲಿ ದಾನಿಯೇಲನ್ನು ಹಾಕಿದಾಗ ರಾಜ ಬೆಳಗಿನ ಜಾವದಲ್ಲಿ ಓಡಿ ಬಂದಾಗ ಒಂದು ಮಾತು ಕೇಳ್ತಾರೆ, ನಿನ್ನ ಡೈಲಿ ಆರಾಧಿಸುವ ದೇವರು, ದಿನಾಲು ಆರಾಧಿಸುವ ದೇವರು ನೀ ಆ ಸಿಂಹದ ಬಾಯಿಂದ ತಪ್ಪಿಸುವುದರಂತ ಅಷ್ಟು ವಿಶ್ವಾಸ ಅವರಿಗೆ. ಆವಾಗ ಡ್ಯಾನಿಯಲ್ ಒಂದು ಮಾಡ್ತಾರೆ, ದೇವರ ದೃಷ್ಟಿಯಲ್ಲಿ ನಾನು ನೀತಿವಂತನ ಆಗಿರೋದ್ರಿಂದ ಸಿಂಹದ ಬಾಯಿಗಳನ್ನು ಅವರು ಮುಚ್ಚಿದ್ರು ಅಂತ ಹೇಳ್ತಾರೆ. ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿರೋದು, ಮನುಷ್ಯರ ಮಧ್ಯದಲ್ಲೆಲ್ಲ. ಮನುಷ್ಯರ ಮಧ್ಯದಲ್ಲಿ ನಾವು ಇರೋಕ್ಕಾಗೋದಿಲ್ಲ. ಅವ್ರು ನಾವೆಷ್ಟೇ ಒಳ್ಳೆಯವರಾಗಿ ಇದ್ರೂ ನಟನೆ ಮಾಡಿದ್ರೂ ಗೊತ್ತಾಗ್ಬಿಡುತ್ತೆ. ನಟನೆ ಮಾಡಿದ್ರೆ ಅವರು ಕೆಟ್ಟವರು ಅಂತ ಹೇಳ್ತಾರೆ, ಒಳ್ಳೆಯವರು ಅಂತ. ಒಟ್ಟು ಇವಾಗಂತೂ ಹೊಟ್ಟೆ ಕಿರ್ಚುಗಳು, ಮೋಸ, ಅನ್ಯಾಯ, ನಾವು ಏನು ಒಳ್ಳೇದು ಮಾಡಿದ್ರು ಕೆಡುಕು ಮಾಡೋದು, ಮೋಸ ಮಾಡೋದು, ಸಾಯಿಸೋದು, ಅವ್ರ ಸ್ವಾರ್ಥಕ್ಕಾಗಿ ಬೇರೆಯವ್ರು ಒಳ್ಳೆಯವ್ರನ್ನೆಲ್ಲ ಹಿಂಸೆ ಮಾಡೋದು, ಸಮಸ್ಯೆಗಳು ತರಿಸೋದು. ನಾವು ಕಷ್ಟಪಟ್ಟು ನಾವು ದುಡಿಮೆ ಮಾಡಿ ಚೆನ್ನಾಗಿದ್ರು ಅವ್ರು ಏನು ಮಾಡ್ದಂಗೆ ಮೋಸ ವಂಚನೆಯಿಂದ ನಮ್ಮದೆಲ್ಲ ಲಪಟಾಯಿಸೋದಕ್ಕೆ ನೋಡ್ತಾ ಇದ್ದಾರೆ. ಇಷ್ಟು ಮೋಸಕರವಾಗಿದೆ. ಅದರ ಮಧ್ಯದಲ್ಲಿ ನಾವು ಡ್ಯಾನಿಯಲ್ ಹಾಗೆ ಸಿಂಹದ ಬೋನಲ್ಲಿ ಹಾಕಿದ್ರು ಕೂಡ ನಮ್ಮ ಪ್ರಾರ್ಥನೆಗೆ ನಾನು ರಾಜನಾದ ನಿನಗೂ ಕೂಡ ಯಾವುದು ದ್ರೋಹ ಮಾಡದೇ ಇದ್ದಾಗ ನೀತಿವಂತರ ಪ್ರಾರ್ಥನೆಗೆ ಎಷ್ಟು ಬಲ ಉಳ್ಳಿರುತ್ತಂತೆ ಇದೆ ನೋಡ್ರಿ. ಆ ರೀತಿ ನಾವು ಪ್ರಾರ್ಥನೆಗಳನ್ನು ಹೆಚ್ಚಿಸಬೇಕು. ನಾವು ನೀತಿವಂತರಾದ ಮೇಲೆ ನಮ್ಮ ಪ್ರಾರ್ಥನೆಗೆ ಎಷ್ಟು ಶಕ್ತಿ ಬಲ ಇದೆ ಅಂತ ಗೊತ್ತಾದ ಮೇಲೆ ನಾವು ಅಧಿಕ ಮಾಡಿಕೊಂಡು ನಮ್ಮ ಕುಟುಂಬಗಳನ್ನು ಕಾಪಾಡಿಕೊಂಡು ಪರಲೋಕಕ್ಕೆ ನಾವು ಸಿದ್ಧರಾಗಿ ಮನ ಇತರರನ್ನ ಸಿದ್ಧ ಮಾಡಿ ಸಭೆಯಲ್ಲಿರೋರನ್ನ ಸಿದ್ಧ ಮಾಡೋದಕ್ಕೆ ನಾವು ಪ್ರಾರ್ಥನೆಯನ್ನು ಹೆಚ್ಚಿಗೆ ಮಾಡೋಣ. ದೇವರ ಪರಲೋಕವೇ ಬಲಾತ್ಕಾರಿಗೆ ಗುರಿಯಾಗಿದೆ ಅಂತಿದೆ. ನೀತಿವಂತರು ಪ್ರಾರ್ಥನೆ ಮಾಡಿದ್ರೆ ಅದು ಬಂದು ಸ್ವಾಧೀನ ಮಾಡ್ಕೊಳ್ತಾರಂತೆ. ಆ ಬಲ ಪರಲೋಕ ರಾಜ್ಯದಿಂದ ಸ್ವಾಧೀನ ಮಾಡ್ಕೊಳ್ತಾರಂತ ಬೈಬಲ್ ವಾಕ್ಯ ಹೇಳುತ್ತೆ. ಪ್ರಾರ್ಥನೆ ಮಾಡಿ ಮಾಡಿ ಸ್ವಾಧೀನ ಸ್ವಾರ್ಥಕ್ಕಾಗಿ ಅಲ್ಲದಾಗೆ ದೇವರ ರಾಜ್ಯ ಕಟ್ಟಲ್ಪಡೋದಕ್ಕೆ ಈ ಪ್ರಾರ್ಥನೆಯನ್ನು ಉಪಯೋಗಿಸಿ ನಾವು ದೇವರ ರಾಜ್ಯ ಸ್ವಲ್ಪ ದಿನ ಕಾಲ ಈ ಲೋಕದಲ್ಲಿ ಒಂದೇ ಒಂದು ಕಾಲ ಮನುಷ್ಯ ಜನ್ಮ, ಇದರಲ್ಲಿ ನಾವು ನಿತ್ಯ ರಾಜ್ಯಕ್ಕೆ ಹೋಗೋದಕ್ಕೆ ದೇವರು ಸಹಾಯ ಮಾಡಲಿ. ಆಮೇನ್.